ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಇದೀಗ dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ uday jain ಹೆಸರೇನು ಕೇಳಿ ಬರ್ತಾ ಇತ್ತು. uday jain ಒಂದು ನಿರ್ಧಾರಕ್ಕೆ ಬಂದುಬಿಟ್ಟಿರ್ತಕ್ಕಂಥದ್ದು. ಈಗ ಏನಾಗ್ತಾ ಇದೆ ಅಂತಂದ್ರೆ, ಸೌಜನ್ಯ ಪ್ರಕರಣದಲ್ಲಿ 13 ವರ್ಷಗಳಿಂದ ನನ್ನ ಹೆಸರು ಕೇಳಿ ಬರ್ತಾ ಇದೆ, ಇದರಲ್ಲಿ ನಾನು ಅಪರಾಧಿ ಅಲ್ಲ ಅಂತ ಪ್ರೂವ್ ಕೂಡ ಆಗಿದೆ ಈಗಾಗಲೇ ಹಿಂದೆ. ಆದರೂ ಕೂಡ ನನ್ನ ಮೇಲೆ ಈಗಲೂ ಕೂಡ ಅನುಮಾನಗಳು, ಈಗಲೂ ಕೂಡ ನನ್ನನ್ನು ಬದುಕೋದಕ್ಕೆ ಬಿಡ್ತಾ ಇಲ್ಲ, ನೆಮ್ಮದಿ ಹಾಳಾಗ್ತಾ ಇದೆ. ಈಗಲೂ ಕೂಡ ತನಿಖೆಗೆ ಕರೆಯುವಂಥದ್ದಾಗಿರ್ಬೋದು ಅಥವಾ ಈಗಲೂ ಕೂಡ ನನ್ನ ಮೇಲೆ ಆರೋಪ ಇರುವಂಥದ್ದಾಗಿರ್ಬೋದು, ಇದೆಲ್ಲದರಿಂದ ನಾನು ಬೇಸತ್ತು ಹೋಗ್ಬಿಟ್ಟಿದ್ದೀನಿ. ಇದೆಲ್ಲದರ ಬದಲು ನಾನು ಸಾಯೋದೇ ಮೇಲು ಎಂಬ ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಹಾಗಾಗಿ ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕೆ ಪತ್ರವನ್ನು ಬರೀತಾ ಇದ್ದೀನಿ ಅಂತ ಈ ಒಂದು ವ್ಯಕ್ತಿ ಹೇಳಿಕೊಂಡಿರ್ತಕ್ಕಂಥದ್ದು. ಈ ಒಂದು ವ್ಯಕ್ತಿ ಹೇಳಿರುವಂಥದ್ದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರ್ತಕ್ಕಂಥ, ಜೊತೆಗೆ ಪತ್ರವನ್ನು ಕೂಡ ಬರೆದಿದ್ದಾರೆ ಅಥವಾ ಪತ್ರದ ಪ್ಲಾನಿಂಗ್ ಕೂಡ ಇದೆ ಅಂತ ಹೇಳಲಾಗ್ತಿದೆ. ಅದು ಯಾವುದು ಎಷ್ಟರ ಮಟ್ಟಿಗೆ ಸರಿಯೋ ತಪ್ಪೋ ಗೊತ್ತಿಲ್ಲ. ಬದಲಿಗೆ ಅಧಿಕೃತವಾಗಿ ಈಗ ಬಂದಿರುವಂಥದ್ದು ಅಥವಾ ಈಗ ಅಧಿಕೃತವಾಗಿ ನಮ್ಮ ನಿಮ್ಮೆಲ್ಲರಿಗೂ ಕೂಡ ಸಿಗ್ತಾ ಇರುವಂಥ ಮಾಹಿತಿ, ಅವರು ದಯಾಮರಣದ ಕುರಿತಾಗಿ ಈಗಾಗಲೇ ಪತ್ರವನ್ನು ಬರೆಯೋದಾಗಿ ಹೇಳಿಕೊಂಡಿರ್ತಕ್ಕಂಥದ್ದು. ಸಮಾಜದಲ್ಲಿ ಎಲ್ಲರೂ ಕೂಡ ನನ್ನನ್ನು ಅನುಮಾನದ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾರೆ, ನನಗೆ ಬದುಕೋದಕ್ಕೆ ಆಗ್ತಾ ಇಲ್ಲ, ತುಂಬ ಹಿಂಸೆ ಆಗ್ತಾ ಇದೆ, ಆಟೋವನ್ನು ಓಡಿಸ್ಕೊಂಡು ಬದುಕ್ತಾ ಇರುವಂತಹ ವ್ಯಕ್ತಿ ನಾನು. ಈಗ ಸೌಜನ್ಯಳಿಗೂ ಕೂಡ ನ್ಯಾಯ ಸಿಗಬೇಕು, ನನಗೂ ಕೂಡ ನ್ಯಾಯ ಸಿಗಬೇಕು. ಸೌಜನ್ಯ ಹೆಣ್ಣು ಎಂಬುದು ಎಷ್ಟು ಪ್ರಾಮುಖ್ಯವನ್ನು ಕೊಡ್ತಾ ಇದೆಯೋ ಅದೇ ರೀತಿಯಾಗಿ ನನ್ನನ್ನು ಹೆತ್ತಿರ್ತಕ್ಕಂಥ ತಾಯಿನೂ ಕೂಡ ಹೆಣ್ಣು. ನನ್ನ ತಾಯಿಗೂ ಕೂಡ ಇದರಿಂದ ನೋವಾಗೋದಿಲ್ವಾ? ನನ್ನ ಕುಟುಂಬದಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ನನ್ನ ಮೇಲೆ ಇರುವಂತಹ ಆರೋಪವನ್ನು ಕೇಳಿಸ್ಕೊಂಡು ಅವ್ರಿಗೂ ಕೂಡ ನೋವಾಗೋದಿಲ್ವಾ? ಅದಕ್ಕೂ ಕೂಡ ನ್ಯಾಯ ಬೇಕಲ್ವಾ? ಸೌಜನ್ಯಗೂ ನ್ಯಾಯ ಕೊಡಿಸಿ, ನನಗೂ ಕೂಡ ನ್ಯಾಯ ಕೊಡಿಸಿ ಎಂದು ಈ ಒಂದು ವ್ಯಕ್ತಿ ಹೇಳ್ತಾ ಇರುವಂಥದ್ದು. ಸೊ ಒಂದು ಕಡೆಯಿಂದ ಇದು ಸತ್ಯ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ 13 ವರ್ಷಗಳಿಂದ ಕೂಡ ಈ ಒಂದು ವ್ಯಕ್ತಿಯನ್ನು ಆರೋಪವನ್ನು ಮಾಡ್ತಾ ಇದ್ದಾರೆ. ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯಳಿಗೆ ಆ ರೀತಿಯಾದಂಥ ಕೃತ್ಯವನ್ನು ಎಸಗಿರ್ತಕ್ಕಂಥವ್ರು ಯಾರು ಎಂಬುದು ಇದುವರೆಗೂ ಕೂಡ ಪ್ರೂವ್ ಆಗಿಲ್ಲ. ಕೇವಲ ಆರೋಪವನ್ನು ಮಾಡಿಕೊಂಡು ಬರೋದೇ ಆಗ್ಬಿಡ್ತು. ಈ ಸರ್ಕಾರವು ಕೂಡ ಇದಕ್ಕೆ ಒಂದು ಕಡಿವಾಣ ಅಥವಾ ಸರ್ಕಾರವು ಇದಕ್ಕೆ ಒಂದು ನ್ಯಾಯ ಕೊಡಿಸೋದಕ್ಕೆ ಅಸಾಧ್ಯವಾಗ್ತಾ ಇಲ್ಲ. ಇದು BJP ಸರ್ಕಾರ ಆಗಿರಲಿ, ಕಾಂಗ್ರೆಸ್ ಸರ್ಕಾರ ಆಗಲಿ, ಸೌಜನ್ಯ ಪ್ರಕರಣ ಆದಾಗಲೂ ಕೂಡ BJP ಸರ್ಕಾರನೇ ಇತ್ತು. ಆಗ ಆ ಸರ್ಕಾರದವರು ಕೂಡ ಏನು ಕಿತ್ತಿ ದಬಾಕಕ್ಕಾಗಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ SIT ತಂಡ ರಚನೆ ಮಾಡಿದೆ ಅಂದರೆ ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ಸಂಬಂಧ ಇಲ್ಲದೇ ಇರಬಹುದು. ಬದಲಿಗೆ dharmasthala ಪ್ರಕರಣಕ್ಕೆ, ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ SIT ತಂಡ ಆರಂಭವಾಗಿರ್ತಕ್ಕಂಥದ್ದು. ಆದರೆ ಈಗ ಸೌಜನ್ಯ ಪ್ರಕರಣವೂ ಕೂಡ ಇದರಲ್ಲಿ ಇನ್ವಾಲ್ವ್ ಅಥವಾ ಸೌಜನ್ಯ ಪ್ರಕರಣವೂ ಕೂಡ ಇದರ ಒಳಗಡೆ ಬರೋದಕ್ಕೆ ಸಾಧ್ಯವಾಗಬಹುದಾ ಇಲ್ವಾ ಗೊತ್ತಿಲ್ಲ. ಬದಲಿಗೆ ಈಗ ಅಂತಹ ಬೆಳವಣಿಗೆ ನಡೀತಾ ಇರುವಂತಹದ್ದು. ಸೊ ಒಟ್ಟಾರೆಯಾಗಿ ಈ uday jain ಕೂಡ ಒಂದು ಹೇಳಿಕೊಳ್ಳುತ್ತಾ ಇರುವಂಥದ್ದು ನಿಜ. ಯಾಕೆಂದರೆ 13 ವರ್ಷಗಳಿಂದ ಒಂದು ಆರೋಪ ಇದೆಯಲ್ಲ, ಅದನ್ನು ಎದುರಿಸ್ಕೊಂಡು ಬರೋದಿದೆಯಲ್ಲ, ಎಂಥ ವ್ಯಕ್ತಿಗೂ ಕೂಡ ತುಂಬ ಕಷ್ಟ ಆಗುತ್ತೆ, ಇಲ್ಲ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ಈ ಒಂದು ಎಲ್ಲ ಪ್ರಕರಣಕ್ಕೂ ಕೂಡ ಒಂದು ಅಂತ್ಯವನ್ನು ಆಡಬೇಕಲ್ಲ. ಯಾಕೆಂದರೆ ಜೀವನ ಪರ್ಯಂತರ ಅದೇ ಒಂದು ಆರೋಪದಲ್ಲಿ ಬದುಕುವುದು ಎಂತಹ ವ್ಯಕ್ತಿಗೂ ಕೂಡ ಕಷ್ಟ ಆಗುತ್ತೆ. ಆಗ ಎಲ್ಲ ವ್ಯಕ್ತಿಗಳು ಆಯ್ಕೆ ಮಾಡಿಕೊಳ್ಳುವಂಥದ್ದು, ನಾನು ಬದುಕಿಯೂ ಕೂಡ ಏನು ಸಾರ್ಥಕ, ನನ್ನನ್ನು ಜನ ಅಥವಾ ನನ್ನನ್ನು ಸಮಾಜ ಗುರುತಿಸ್ತಾ ಇರುವಂಥದ್ದೇ ಈ ರೀತಿಯಾಗಿ. ಅಂದರೆ ಈ ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ಆರೋಪಿಯಾಗಿ ನನ್ನನ್ನು ನೋಡ್ತಾರೆ, ನನ್ನನ್ನು ನೋಡುವಂಥ ದೃಷ್ಟಿಕೋನ ಎಲ್ಲರಿಗೂ ಕೂಡ ಒಂದೇ ರೀತಿ ಇರೋದಿಲ್ಲ ಎಂಬ ಒಂದು ಮನಸ್ಥಿತಿ ಅಥವಾ ಮನುಷ್ಯ ಕುಗ್ಗೋದಕ್ಕೆ ಸಾಧ್ಯವಾಗುವಂಥ ಪರಿಸ್ಥಿತಿ ಇರುತ್ತೆ. ಸೊ ಹಾಗಾಗಿ ಈ ವ್ಯಕ್ತಿ ಈ ಒಂದು ಪತ್ರವನ್ನು ಬರೆಯೋದಕ್ಕೆ ಅಥವಾ ಈ ಒಂದು ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಸೊ ಇನ್ನು dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಬೆಳವಣಿಗೆಗಳು ಕೂಡ ಆಗ್ತಾ ಇದ್ದಾವೆ. BJP ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರು ಕೂಡ ಬಂದಿದ್ರು. ನೀವು ಹೆಚ್ಚಿನ ತನಿಖೆಗೆ ಮುಂದಾಗೋದಾದ್ರೆ ಅದರ ಖರ್ಚು ವೆಚ್ಚವನ್ನು ಎಲ್ಲ ನಾವೇ ಭರಿಸ್ತೀವಿ ಅಂತ ಕೂಡ ಹೇಳಿದ್ರು. ಸೊ ಅದಕ್ಕೆ ಅಪೋಸ್ ಕೂಡ ಮಾಡಿದ್ರು ಇವರ ಸೌಜನ್ಯ ಅವರ ತಾಯಿ. ಒಂದು ವಿಡಿಯೋ ಕೂಡ ನೆಕ್ಸ್ಟ್ ಡೇನೋ ಅಥವಾ ಅವತ್ತಿನ ಒಂದು ವಿಡಿಯೋನ ಕೂಡ ಒಂದು ಬೈಟ್ನ ಕೂಡ ಕೊಟ್ಟಿದ್ರು ಒಂದು ಮಾಧ್ಯಮದಲ್ಲಿ. ಅಲ್ಲಿ ಹೇಳಿದ್ರು, ಇವರೆಲ್ಲ ಮುಂಚೆ ಯಾರೂ ಬಂದಿರಲಿಲ್ಲ, ಬದಲಿಗೆ ಈಗ ಬರ್ತಾ ಇದ್ದಾರೆ, ಇದೆಲ್ಲ ನನಗೆ ಈಗ ಬೇಕಾಗಿರಲಿಲ್ಲ, ಆಗ ಎಲ್ಲರೂ ಮನೆಗೂ ಕೂಡ ಅಲ್ದಿದ್ದೀನಿ, ಅಂದರೆ ರಾಜಕಾರಣಿಗಳು ಅಥವಾ ರಿಕ್ವೆಸ್ಟ್ ಮಾಡಿದ್ದೀನಿ, ಎಲ್ಲ ಆಫೀಸ್ಗಳಿಗೂ ಕೂಡ ಅಲ್ದಿದ್ದೀನಿ, ಆದರೆ ಯಾರೂ ಕೂಡ ಬಂದಿರಲಿಲ್ಲ, ಯಾರೂ ಕೂಡ ಸಹಾಯ ಮಾಡಿರಲಿಲ್ಲ. ಈಗ ಇದೊಂದು ದೊಡ್ಡ ಇಶ್ಯೂ ಆಗ್ತಾ ಇದ್ದಂಗೆ ಇಲ್ಲೆಲ್ಲರೂ ಕೂಡ ಬಂದು ಹೋಗ್ತಾ ಇದ್ದಾರೆ. ಸೊ ಈಗ ಅದು ಉಪಯೋಗ ಇಲ್ಲ, ನನಗೆ ರಾಜಕಾರಣಿಗಳ ಮೇಲೆ ನಂಬಿಕೆನೇ ಇಲ್ಲ ಎಂಬ ಒಂದು ಮಾತನ್ನು ಕೂಡ ಹೇಳಿಕೊಂಡಿರ್ತಕ್ಕಂಥದ್ದು. ಒಟ್ಟಾರೆ ಏನೇ ಇರಲಿ, ಸೌಜನ್ಯ ಪ್ರಕರಣದಲ್ಲಿ ಯಾರ ಕೈವಾಡ ಇದೆಯೋ ಅವರಿಗೆಲ್ಲರಿಗೂ ಕೂಡ ಶಿಕ್ಷೆ ಆದರೆ ಖಂಡಿತವಾಗಿಯೂ ಆರೋಪಿಗಳಿಗೆ ಒಂದು ರಿಲೀಫ್ ಅಂತ ಸಿಗುತ್ತೆ. ಅದರಲ್ಲಿ ಅವರಿಗೆ ಒಂದು ಅವರ ಸ್ಥಾನ ಏನು ಅನ್ನೋದು ಗೊತ್ತಾಗುತ್ತೆ. ಜನಕ್ಕೂ ಕೂಡ ಸಮಾಜದಲ್ಲಿ ಅವರ ಬಗ್ಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ. ನಾವು ಸುಮ್ಮನೆ ಆರೋಪ ಮಾಡಿದ್ವಲ್ಲ ಅಥವಾ ನಾವು ಆರೋಪ ಮಾಡಿದ್ದೇ ಸತ್ಯ ಆಯ್ತಲ್ಲ ಅನ್ನೋ ರೀತಿಯಾಗಿ ಒಂದು ಮನಸ್ಥಿತಿ ಬರುತ್ತೆ. ನಾನು ಹೇಳ್ತಾ ಇರುವಂಥದ್ದು ಇವರೇ ಆರೋಪಿಗಳು ಅಥವಾ ಇವರೇ ಕೊಲೆ ಮಾಡಿರುವಂಥವ್ರು, ಇವರದ್ದೇ ಕೈವಾಡ ಇದೆ ಅಂತ ಅಲ್ಲ. ಒಟ್ಟು ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಕ್ಕರೆ ಎಲ್ಲದಕ್ಕೂ ಕೂಡ ಒಂದು ಫುಲ್ ಸ್ಟಾಪ್ ಸಿಗುತ್ತೆ ಅನ್ನೋದು ಅಷ್ಟೇ. ಸೊ ಅದು ಯಾರೇ ಆಗಿರಲಿ, ಎಂತಹ ದೊಡ್ಡ ವ್ಯಕ್ತಿನೇ ಇರಲಿ ಅಥವಾ ಎಂಥ ಭಿಕ್ಷುಕನಾಗಿರಲಿ, ಆ ಒಂದು ಪ್ರಕರಣದಲ್ಲಿ ಯಾವನ ಕೈವಾಡ ಇದೆಯೋ ಅವನಿಗೆ ಶಿಕ್ಷೆ ಆಗಬೇಕು ಅಷ್ಟೇ. ಆ ಒಂದು ಶಿಕ್ಷೆ ಆದರೆ ಎಲ್ಲರಿಗೂ ಕೂಡ ಒಂದು ರಿಲೀಫ್ ಸಿಗುತ್ತೆ, ಎಲ್ರಿಗೂ ಕೂಡ ಒಂದು ನೆಮ್ಮದಿ ಸಿಗುತ್ತೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆದಷ್ಟು ಬೇಗ ನ್ಯಾಯ ಸಿಗಲಿ ಅಂತಲೇ ಎಲ್ಲರೂ ಕೂಡ ಕಾಯ್ತಾ ಇರುವಂತಹದ್ದು. ಸೊ ಈ ಒಂದು ಬೆಳವಣಿಗೆ ಬಗ್ಗೆ ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.